ಆನಂದಪುರದ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಸಹಕಾರದೊಂದಿಗೆ ಆನಂದಪುರದ ಜೈ ಕರ್ನಾಟಕ ಆಟೋ ಚಾಲಕರ ಮತ್ತು ಮಾಲಕರ ಸಂಘದಿಂದ ಕೋಂ ವೀರಭದ್ರಪ್ಪರವರಿಗೆ ಗೌರವ ಸನ್ಮಾನ ನಡೆಸಲಾಯಿತು. ಸ್ಥಳೀಯ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ಡಿ ರವಿಕುಮಾರ್ ಮಾತನಾಡಿ,
ಹಾಗೂ ಆ, ಇಡೀ ರಾಜ್ಯ ಅಕಾಡೆಮಿಯ ಪ್ರಶಸ್ತಿ, ಕೇಂದ್ರ ಅಕಾಡೆಮಿಯ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಈ ತರದ ಹಲವಾರು ಪ್ರಶಸ್ತಿಗಳನ್ನ ತೆಗೆದುಕೊಂಡಿರುವಂತ ವಿಶೇಷವಾದಂತ ರಾಜ್ಯ ಕಂಡು ರಾಜ್ಯದಲ್ಲಿ ಉಳಿದು ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಹೆಸರನ್ನು ತಂದಿರುವಂತ ಕೋಂ ವೀರಭದ್ರಪ್ಪಾಜಿಯವರು ನಮ್ಮ ಜೊತೆಗಿದ್ದಾರೆ. ಕೋಂ ವೀರಭದ್ರಪ್ಪ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆ ಕೂಡ್ಲಿಗಿಯಲ್ಲಿ ಆ ಕೊಟ್ಟೂರಿನಲ್ಲಿ ಹುಟ್ಟಿರುವಂತ ಮಹಾನ್ ಶಕ್ತಿ ಮತ್ತು ವ್ಯಕ್ತಿ. ಇಂಥವ್ರು ಇವತ್ತು ಆ ಜೋಗವನ್ನ ವೀಕ್ಷಿಸುವಂತ ಸಂದರ್ಭದಲ್ಲಿ ಆ, ನಮ್ಮ ಪರಿಚಯದೊಂದಿಗೆ ಇವತ್ತು ಬರ್ಬೇ ಬಂದು ಇಲ್ಲಿ ಇದ್ದಾರೆ. ಇವತ್ತು ಈ ಆನಂದಪುರಕ್ಕೆ ಬಂದಿರುವಂತಹ ಇಂಥವ್ರನ್ನ ನಾವು ಆನಂದಪುರದ ಮುಖ್ಯ ಸ್ಥಳ ಇದು ಆಟೋ ಸ್ಟ್ಯಾಂಡ್ ಅಂದ ತಕ್ಷಣ ಇಡೀ ಎಲ್ಲರನ್ನ ಸಂಪರ್ಕಿಸುವ ಒಂದು ಕೊಂಡಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ ಸರ್. ಇಂಥವ್ರು ಈ ಸ್ಥಳದಲ್ಲಿ ಬಂದಿದ್ದಾರೆ. ಇವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ನಮ್ಮ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅರ್ಪಿಸ್ತಾ, ವಿಶೇಷವಾಗಿ ಇವತ್ತಿನ ಏನು ನಮ್ಮ ಜೈ ಕರ್ನಾಟಕ ಆಟೋ ಚಾಲಕ ಮಾಲಕ ಸಂಘದವರು ಇದಾರಲ್ವಾ, ಇವರೆಲ್ಲರ ಆ, ಸವಿ ನೆನಪು ಹಾಗೂ ಸಹಕಾರದಿಂದ ಇವತ್ತು ಇವರನ್ನ ಗೌರವಿಸಬೇಕು ಅಂತ ಕೇಳ್ಕೊಂಡಿದ್ದೇವೆ. ಇಂತಹ ವ್ಯಕ್ತಿಗಳು ನಮ್ಮ ಆನಂದಪುರಕ್ಕೆ ಬರ್ತಿರುವಂತದ್ದು ವಿಶೇಷವಾಗಿದೆ. ಮತ್ತೊಮ್ಮೆ ಈ ಆನಂದಪುರದ ಬಗ್ಗೆ ಬರಬೇಕು, ಆನಂದಪುರದ ಇತಿಹಾಸವನ್ನ ತಮ್ಮ ಆ, ಪುಸ್ತಕದಲ್ಲಿ ಆ, ದಾಖಲಿಸುವಂತ ಆಗ್ಬೇಕು ಅನ್ನೋಂಥ ನಮ್ಮಂತ ವಿನಂತಿಯೊಂದಿಗೆ, ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಇದು ಸಹ ಕೆಳದಿ ಅರಸರ ಕಾಲದಲ್ಲಿ ಆ, ಇದ್ದಂತ ಒಂದು ಸ್ಥಳ. ಸೊ ಈ ಸ್ಥಳಕ್ಕೆ ಬಹಳ ಮಹತ್ವವೂ ಇದೆ. ಬಹಳಷ್ಟು ವಿಶೇಷವಾದಂತ ಸ್ಥಳಗಳು ಸಹ ಈ ಸುತ್ತಮುತ್ತಲು ಇರುವಂತದನ್ನ ನಿಮ್ ಗಮನಕ್ಕೆ ತರ್ತಾ, ಆ, ಜೊತೆಯಲ್ಲಿ ಈ ಏನು ನಮ್ಮ ಸಂಘದ ಅಧ್ಯಕ್ಷರಾದಂತ ಗೋಪಾಲ್ ಇದ್ದಾರೆ, ಹಾಗೆ ಆ, ಗುರುರಾಜ್ ಅವರು, ಗ್ರಾಮ ಪಂಚಾಯತಿ ಸದಸ್ಯರಾದಂತ ರಘು ಅವರು ಇದ್ದಾರೆ. ಬನ್ನಿ ಸರ್, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಅಂತ ಮಾತಾಡ್ತಾ ಇದ್ದೆ ನಾನು. ಸಂಪರ್ಕ ಸರ್ ಅಂತ ಹೇಳಿದ್ರು ಸರ್, ಅದರ ಅಧ್ಯಕ್ಷರಾಗಿ ಸೇವೆ ಮಾಡ್ತಿದ್ದಾರೆ ಜಿಯಾವುಲ್ಲಾ ಅಂತೇಳಿ, ಅವರು ಸಹ ಆಟೋ ಚಾಲಕರಾಗಿ ಇದ್ದಂಥವ್ರು. ಸೊ ಇಂಥವರ ಸಮ್ಮುಖದಲ್ಲಿ ಇವತ್ತೊಂದು ಆ, ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತೇಳಿ ನಾವು ಆಟೋ ಚಾಲಕರಲ್ಲಿ ವಿನಂತಿಸ್ತೀವಿ.
ಗೌರವ ಸ್ವೀಕರಿಸಿ ಮಾತನಾಡಿದ ಕೋಂ ವೀರಭದ್ರಪ್ಪನವರು,
ನಾನು ಚಾಲಕರು ಎಲ್ಲರಿಗೂ ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಸಮಾಜದ ಘಟಕ ಅಂದ್ರೆ ಆಟೋ ಚಾಲಕರು. ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಪ್ರಯಾಣಿಕರನ್ನ ಸಾಗಿಸೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ.
ಕಾರಣ ಅಂಥ ಮುಖ್ಯವಾಗಿರ್ತಕ್ಕಂಥ ಕೆಲಸವನ್ನು ಭಾಳ ಐತಿಹಾಸಿಕವಾಗಿರ್ತಕ್ಕಂಥ ಆನಂದಪುರದಲ್ಲಿ ಮಾಡ್ತಾ ಇದ್ದೀರಿ. ನಮ್ಮ ರವಿಯವರು ಅದನ್ನು ಬಹಳ ಸಂಕ್ಷಿಪ್ತವಾಗಿ ಮತ್ತು ನಮ್ಮ ಹೃದಯಕ್ಕೆ ಮುಟ್ಟುವಂತೆ ಹೇಳಿದ್ದಾರೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಅನೇಕ ಸಾರಿ ಬರ್ತಾ ಇದ್ದಾರೆ. ಈ ಆನಂದಪುರ ಮತ್ತು ಸಾಗರ ಈ ಮಲೆನಾಡಿನ ಭಾಗವನ್ನ ಇಲ್ಲದೇ ಇರತಕ್ಕಂಥ ಕರ್ನಾಟಕವನ್ನು ಉಳಿಸಲು ಸಾಧ್ಯ ಇಲ್ಲ. ಪರಂತು ಕರ್ನಾಟಕೇ ಜನ್ಮ ಮಾನವಸ್ಯ ಚವ ಪಶೋಹ ವಿವ್ಯಂಗಸ್ಯ ಚವ ಜಂತೋ ವೃಕ್ಷ ಪಾಷಾಣ ಯುರೋಪಿ ಅಂತ ಹೇಳಿದರು. ಈ ಕರ್ನಾಟಕದಲ್ಲಿ ಹುಟ್ಲಿಕ್ಕೆ ಪುಣ್ಯ ಮಾಡಿರ್ಬೇಕು, ಅಷ್ಟು ಸುಲಭ ಅಲ್ಲ ಇದು. ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಕ್ಕೆ ಇನ್ನೂ ಪುಣ್ಯ ಮಾಡಿರ್ಬೇಕಲ್ವಾ. ಅದು ಆನಂದಪುರ, ಹೊಸನಗರ, ಮಾಸ್ತಿಕಟ್ಟೆ, ಈ ಕಡೆ ಸಾಗರ, ಕೆಳದಿ, ಈ ಕರ್ನಾಟಕಕ್ಕೆ ಚೆನ್ನಮ್ಮ. ಆಮೇಲೆ ರಾಜರಾಮ್ ಅಂತಕ್ಕಂಥ ಆಶ್ರಯ ನೀಡಿದ್ದು ಅಲ್ವಾ, ಅಂತ ರಾಜರಾಮ್ ಅಂತರಿಗೆ ಆಶ್ರಯ ನೀಡಿದ್ದು ನಮ್ಮ ಕನ್ನಡಿಗರ ಔದಾರ್ಯ ಅದು. ಆದ ಕಾರಣ ಈ ಕನ್ನಡದಲ್ಲಿ ಹುಟ್ಟತಕ್ಕಂಥದ್ದೇ ಒಂದು ಪುಣ್ಯ. ಆಮೇಲೆ ಒರಿಜಿನಲ್ ಕನ್ನಡ ಎಲ್ಲೈತಪ್ಪ ಅಂದ್ರೆ ನಮ್ಮ ಈ ಭಾಗದಲ್ಲಿ ಕನ್ನಡ ಅತ್ಯುತ್ತಮವಾಗಿರ್ತಕ್ಕಂಥ ಕನ್ನಡ. ಅದರಲ್ಲಿ ತೆಲುಗಿಲ್ಲ, ಮರಾಠಿ ಇಲ್ಲ, ಯಾವ ಭಾಷೆ ಇಲ್ಲದೇ ಇರತಕ್ಕಂಥ ಏಕೈಕ ಸ್ವಚ್ಛವಾಗಿರ್ತಕ್ಕಂಥ ಕನ್ನಡ ಯಾವುದು ಅಂದರೆ ಈ ಭಾಗದಲ್ಲಿರ್ತಕ್ಕಂಥ ಕನ್ನಡ. ಈ ಭಾಗಕ್ಕೆ ಆನಂದಪುರ ಅನ್ನೋ ಹೆಸರು ನೀಡಿದ್ರಲ್ಲ, ಅದು ಬಹಳ ಅನ್ವರ್ಥಕವಾಗಿರ್ತಕ್ಕಂಥ ನಾಮ. ತಕ್ಷಣ ಸಂತೋಷ ಕೊಡ್ತಕ್ಕಂಥ ಭೂಭಾಗ ಯಾವುದು ಅಂದರೆ ಆನಂದಪುರ ಅಲ್ವಾ. ನಾನು ಇಲ್ಲಿ ಅನೇಕ ಸಾರಿ ಬಂದಿದ್ದೀನಿ. ಅಕಸ್ಮಾತ್ ನಮ್ಮ ಡ್ರೈವರ್ ಮೂಲಕ ಇವರು ನನಗೆ ಸಿಕ್ಕರು, ಬರ್ತೀನಿ ಹೋಗ್ತೀನಿ. ನನಗೆ ಭಾಳ ಇಷ್ಟ, ವರ್ಷದಲ್ಲಿ ಮೂರು ಸಾರಿ ಬರ್ತೇನೆ. ಇಲ್ಲೆಲ್ಲ ತಿರುಗಾಡಿ ಒಂದು ರೀಚಾರ್ಜ್ ಆಗಿ, ಮೊಬೈಲ್ ಹೆಂಗೆ ರೀಚಾರ್ಜ್ ಮಾಡ್ತಿರಲ್ಲ ಹಾಗೆ ನಾವು ಲೇಖಕರಾಗಿರ್ತಕ್ಕಂಥ ಈ ಭಾಗವನ್ನು ಒಂದು ಸ್ವಲ್ಪ ನೋಡಿ, ಒಂದು ಟೂ ತ್ರೀ ಡೇಸ್ ನೋಡಿ ಮತ್ತೆ ರೀಚಾರ್ಜ್ ಆಗಿ ಮತ್ತೆ ಹೊಸ ಕೃತಿಗಳನ್ನ ಬರೆಯಕ್ಕೆ ಟ್ರೈ ಮಾಡ್ತೀವಿ. ಆಮೇಲೆ ನನಗೆ ಶಂಕರ್ನಾಗ್ ಭಾಳ ಹತ್ತಿರ ಇದೆ. ಅವರು ಮರಣ ಮರಣಕ್ಕೆ ಪೂರ್ವದಲ್ಲೇ ನಂದು ನಿಜಲಿಂಗ ಅನ್ನೋ ಕಥೆಯನ್ನು ಸಿನಿಮಾ ಮಾಡೋಕ್ಕೆ ಭಾಳ ಟ್ರೈ ಮಾಡಿದರು. ಇಲ್ಲಿಂದ ಹೋದರು ಮಾನು ಅಂತ ಇಂಗ್ಲೀಷ್ ಪ್ರೊಫೆಸರು, ಅವರು ದಾವಣಗೆರೆ, ಅಕಸ್ಮಾತ್ ತೀರ್ಕೊಂಡ್ರು. ಆಮೇಲೆ ಈ ಶ್ರಮಜೀವಿಗಳ ಬಗ್ಗೆ ಭಾಳ ಗೌರವ ಇದ್ದಂಥ ವ್ಯಕ್ತಿ ನಮ್ಮ ಶಂಕರ್ನಾಗ್. ಅವ್ರ ಅಣ್ಣಗಿಂತ ಭಾಳ ಡಿಫ್ರೆಂಟ್ ಆಗಿದ್ದಂಥ ವ್ಯಕ್ತಿ ಅಲ್ವಾ. ಆಮೇಲೆ ಅನೇಕ ಸಾರಿ ಅಂಕೋಲದ ಹತ್ರ ಹೋದಾಗ ಅವ್ರ ಊರು ಇದೆ, ಅಲ್ಲಿಗೆಲ್ಲ ಹೋಗಿದ್ದೀನಿ, ಅವ್ರು ನೆನಪು ಮಾಡ್ಕೊಳ್ತೇನೆ. ಆ ಹೆಸರಿನಲ್ಲಿ ನೀವು ಸಂಘಟಿಸಿ ಜಯ ಕರ್ನಾಟಕದ ಅಧ್ಯಕ್ಷರು ಇವರೆಲ್ಲ ಮತ್ತೊಬ್ಬರೇ ಅವರು ನನಗೆ ಭಾಳ ಒಂದು ಅರ್ಥದಲ್ಲಿ ಈಗಿಲ್ಲ ಅವರು ಭೌತಿಕವಾಗಿ, ಅವರು ನನಗೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಇದ್ದರು. ಅನೇಕ ಕಾದಂಬರಿಗಳಲ್ಲಿ ಅವ್ರ ವ್ಯಕ್ತಿತ್ವವನ್ನು ಬರೆದಿ ಭಾಳ ಸಂತೋಷ ಆಗ್ತಾ ಇದೆ. ಇಂಥ ಒಬ್ಬ ಗ್ರೇಟ್ ಫ್ರೆಂಡ್ ನಿಮ್ಮ ಜೊತೆಗಿದ್ದಾರೆ. ಆಮೇಲೆ ಇವರೆಲ್ಲ ಇದ್ದೀರಿ, ಭಾಳ ವಂಡರ್ಫುಲ್ ಆರ್ಗನೈಸೇಷನ್. ನನಗೆ ಭಾಳ ಸಂತೋಷ ಆಗ್ತಿದೆ. ನಿಮ್ಮ ಬಗ್ಗೆ ಭಾಳ ಅಭಿಮಾನ ಹೆಚ್ಚಿದೆ ನನ್ನ.
ಇದೇ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಅರುಣ್ ಪ್ರಸಾದ್ ರವರನ್ನ ಸಂಪರ್ಕಿಸಲಾಯಿತು. ಈ ಸಂದರ್ಭದಲ್ಲಿ ಆನಂದಪುರದ ಸ್ಥಳೀಯ ಸಂಘ ಸಂಸ್ಥೆಗಳ ಪ್ರಮುಖರಾದ ಮಹಮ್ಮದ್ ಜಿಯವಲ ಅಧ್ಯಕ್ಷರು, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್, ಗೋಪಾಲ್ ಅಧ್ಯಕ್ಷರು, ಜೈ ಕರ್ನಾಟಕ ಆಟೋ ಚಾಲಕರ ಮಾಲೀಕರ ಸಂಘ, ಪತ್ರಕರ್ತರಾದ ಜಗನ್ನಾಥಾರ್, ಪವನ್ ಕುಮಾರ್, ಪ್ರಮುಖರಾದ ರಾಘವೇಂದ್ರ, ಗುರುಪ್ರಸಾದ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ವೆಂಕಟೇಶ್ ಚಂದಳ್ಳಿ, ರಾಘವೇಂದ್ರ ಆಚಾರ್ಯ, ರಾಜು, ಸುಬ್ರಹ್ಮಣ್ಯ, ನಾಗರಾಜ್, ಟಿಪ್ಪು ಇನ್ನಿತರರು ಉಪಸ್ಥಿತರಿದ್ದರು.